ಸಿಗಂದೂರು ಸೇತುವೆ ಇನ್ನೂ ಮುಕ್ತಾಯ ಆಗಿಲ್ಲ, ಇದು ಆಗಿಲ್ಲ ಅದು. ಇನ್ನೂ ಅವರು ಯಾರೋ ನಮಗೆ ಗುತ್ತಿಗೆದಾರ ಇರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಮುಕ್ತಾಯ ಆಗಿದೆ, ಸೊ ಉದ್ಘಾಟನೆ ಬಂದಿದೆ ಅಂತ ಇನ್ನೂ ಏನು ನಮಗೆ ಮಾಹಿತಿ ಕೊಟ್ಟಿಲ್ಲ. ಆದರೆ ಎಂ ಪಿ ಅವರು ಆವಾಗ ಹೋಗಿ ಅಲ್ಲಿ ನೋಡ್ಕೊಂಡು ಬಂದು ಮೋದಿಯವರು ಬರ್ತಾರೆ, ಗಡ್ಕರಿಯವ್ರು ಬರ್ತಾರೆ, ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಮತ್ತು ಮೊನ್ನೆ ಹೋದವರು ಸಹ ಇಲ್ಲ, ಇನ್ನೂ ಮುಂದೆ ಹೋಗ್ಬೋದು ಅಂತ ಹೇಳ್ಕೊಂಡಿದ್ದಾರೆ. ಯಾರೇ ಬಂದರೂ ಸಹ ಈ ತಾಲೂಕಿನಲ್ಲಿ ನಡೀತಿರುವಂಥ ಒಂದು ಕ್ಷೇತ್ರದ ಸೇತುವೆ ಆಗಿದೆ. ಇದನ್ನು ಅವ ಅವರು ಏನು ಇವತ್ತು ಕೇಂದ್ರ ಸರ್ಕಾರ ಇವತ್ತು ಕೊಟ್ಟಿದೆ, ಅದಕ್ಕೆ ನಾನು ಅಭಿನಂದನೆ ಹೇಳ್ತೀನಿ. ಅದಕ್ಕೆ ಮೂಲ ಕಾರಣ ಯಡಿಯೂರಪ್ಪನವ್ರ ಪಾಪ ಆ ಕಾಲದಲ್ಲಿ ತಂದಿದ್ದು. ಆ ಭಾಗದ ಜನ ರೈತರು ಭಾಳಷ್ಟು ಹೋರಾಟ, ಪಾದಯಾತ್ರೆ ಎಲ್ಲ ಮಾಡಿದರು. ಸಿಗಂದೂರು ರಾಮಪ್ಪನವರಿಂದ ಹಿಡಿದು ಆ ಭಾಗದ ಜನರಿಂದ ಹಿಡಿದು ನಾನು ಸಹ ಪಾದಯಾತ್ರೆ ಮಾಡಿದ್ದೆ. ಆ ಯಡಿಯೂರಪ್ಪನವರಿಗೂ ಸಹ ನಾನು ಲೆಟ್ರೆಲ್ಲ ಆವಾಗ ಕೊಟ್ಟಿದ್ದೀವಿ, ತುಂಬ ನಾವು ಸಹ ಒತ್ತಡ ಹಾಕಿದ್ದೀವಿ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೊಡೋಕ್ಕೆ ಬರಲ್ಲ ಅಷ್ಟು ದೊಡ್ಡದು ನಾನ್ನೂರೈವತ್ತು ಕೋಟಿ ಅಂತೇಳಿ ಕೇಂದ್ರ ಹೈವೇ ಪ್ರಾಧಿಕಾರದಲ್ಲಿ ಇವತ್ತು ಇವತ್ತೇನು ನಾನ್ನೂರೈವತ್ತು ಕೋಟಿದು ಸೇತುವೆ ಆಗಿದೆ, ಖುಷಿಯಾಗಿದೆ. ಇದಕ್ಕೆ ಯಡಿಯೂರಪ್ಪನವರೇ ಕೊಡುಗೆ ಇದೆಲ್ಲ, ಏನು ಎರಡು ಮಾತಿಲ್ಲ. ಇದೇ ನಾವು ಕೊಡುಗೆ ಅಂತ ಎಲ್ಲೂ ಹೇಳ್ಕೊಳಕ್ಕೆ ಹೋಗಿಲ್ಲ. ಸುಮ್ಮನೆ ಇವರು ಆವಾಗ ಆವಾಗ ಬರೋದು, ಫೋರ್ಸ್ ಕೊಡೋದು, ಅಲ್ಲಿ ಹಾಗೆ ಮುತ್ತಪ್ಪ ಅಲ್ಲಿ ಹೋಗೋದು, ಬಿ ಜೆ ಪಿ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲೇ ಜಿಂದಾಬಾದ್ ಹಾಕ್ಸೋದು, ಬಿ ಜೆ ಪಿ ಅನ್ನೋದು, ಇವೆಲ್ಲ ಮಾಡ್ತಾಯಿದ್ದಾರೆ. ಇದು ಬಿ ಜೆ ಪಿದು ಅಲ್ಲ, ಅದು ರಾಜ್ಯ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಬಂದಿದೆ. ಅವ್ರಿಗೆ ನಾವು ಅಭಿನಂದನೆ ಹೇಳ್ತೀನಿ, ಎರಡು ಮಾತಿಲ್ಲ. ಆದರೆ ನಾವೊಬ್ಬ ಕ್ಷೇತ್ರ ಶಾಸಕನಿದ್ದೀನಿ, ಯಾರು ಬರ್ತಾರೆ ಏನಂತ ಅವ್ರು ಯಾರನ್ನಾರು ಕರ್ಕೊಳ್ಳಿ. ನಾನು ಹೇಳಿದ್ದೀನಿ, ನಾನು ಮೊನ್ನೆ ನಿನ್ನೇನು ಅದೇ ಹೇಳಿದ್ದೇನೆ, ನೀವು ಗಡ್ಕರಿಯವರು ಕರೀರಿ, ಮೋದಿಜಿಯವ್ರನ್ನಾರು ಕರ್ಕೊಳ್ಳಿ, ಬೇಕಾದ್ರೆ ಮೋದಿಜಿಯವ್ರ ಫ್ರೆಂಡು ಟ್ರಂಪ್ ಬೇಕಾದ್ರೂ ಕರ್ಕೊಳ್ಳಿ, ನನಗೇನು ಇಲ್ಲ, ಯಾರನ್ನ ಬೇಕಾದ್ರೂ ಕರೆದು ಉದ್ಘಾಟನೆ ಮಾಡಿ, ನಾನೇನು ಅಭ್ಯಂತರ ಮಾಡಿಲ್ಲ. ಎರಡು ವರ್ಷ ನಾನು ಎಮ್ ಎಲ್ ಎ ಆದರೂ ಸಹ ಯಾವುದೇ ಅಡಚಣೆ ಮಾಡ್ದೇ ಆ ಕ್ಷೇತ್ರದ ಜನರಿಗೆ ಆಗಬೇಕು ಬೇಗ ಅಂತ ಮಾಡಿದ್ದು ನಾನೇ. ನಾನು ಯಾವತ್ತೂ ಅಲ್ಲಿ ಅಡ್ಡ ಹಾಕಿಲ್ಲ, ಬೇಗ ಮುಗಿಸ್ರಪ್ಪ, ಬೇಗ ಜನರಿಗೆ ಸೇತುವೆ ಮಾಡಿಕೊಡಿ ಅಂತ ನಾನು ಹೇಳಿದ್ದೀನಿ. ಯಾಕಂದ್ರೆ ಇವರೇ ಲೇಟ್ ಮಾಡಿದ್ದು, ಇವರು ಇವರೇ ಲೇಟ್ ಮಾಡಿದ್ದು ಐದು ವರ್ಷ ಅಂತೇಳಿ ಏಳು ವರ್ಷ ಮೇಲೆ ಹೋಯಿತು. ನೋಡಿ, ನಾವು ಸಹ ಒಂದು ಸೇತುವೆ ಮಾಡಿದ್ದೀವಿ, ಯಾವುದು ಹಸನ್ಮುಖಿ ಸೇತುವೆ. ಅದು ಮ ಆ ಭಾಗದ ನಿರಾಶ್ರಿತರೆ, ಮುಳುಗಡೆ ಸಂತ್ರಸ್ತರೆ ಅವರು ಸಹ ಆ ಸೇತುವೆಯಿಂದ ಇವತ್ತು ಇವತ್ತು ಏನು ಶರಾವತಿಯಿಂದ ಮುಳುಗಡೆ ಆದವರು, ಅವರಿಗೆ ಕೆ ರಾಜ್ಯ ಸರ್ಕಾರ ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟು ಈಗಾಗಲೇ ಒಂದು ಸೇತುವೆ ಮಾಡಿದ್ದೀವಿ. ಹಿಂದಿನ ಐದು ವರ್ಷ ಕಾಲದಲ್ಲಿ ಈ ಸೇತುವೆ ಆಗಬಾರ್ದು ಅಂತ ಹೇಳಿ ಇವರೇ ಇದೇ ಆ ಯಡಿಯೂರಪ್ಪ ಇವರು ಯಾರು ರಾಘವೇಂದ್ರ ಈ ಹಾಲಪ್ಪ ಸೇರಿಕೊಂಡು ಈ ಸೇತುವೆ ಆಗಬಾರ್ದು, ಸಿಗಂದೂರು ಸೇತುವೆ ಬೇಗ ಮುಗಿಬೇಕು, ಇದು ಆಗಬಾರ್ದು ಬೇಗ, ನಮಗೆ ಅದು ಸರಿಯಾಗಲ್ಲ ಅಂತೇಳಿ ನಿಲ್ಲಿಸಿದ್ದು ಐದು ವರ್ಷ. ಐದು ವರ್ಷದಲ್ಲಿ ಯಾವುದೇ ಸರಿಯಾದ ಸರಿಯಾದ ಕೆಲಸ ಇಲ್ಲದೇ ಈ ಹಾಲಪ್ಪ ಕೇಳಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತು ಅಂತಾನೆ ಸುಮ್ಮ ಸುಮ್ಮನೆ ಹೇಳಿ. ಈಗ ನಾವು ಮಾಡಿದ್ವಲ್ಲ, ಯಾವ ಟೆಕ್ನಿಕಲ್ ಇಲ್ಲ ಏನಿಲ್ಲ. ನಾವು ಬಂದಮೇಲೆ ಚುರುಕು ತೊಗೊಂಡೆ, ಅಧಿಕಾರಿಗಳಿಗೆಲ್ಲ ಮೀಟಿಂಗ್ ಮಾಡಿದೆ, ಮಾ ಬೆಳಗಾವಿಯಲ್ಲಿ ಮೀಟಿಂಗ್ ಮಾಡಿದೆ, ಎಲ್ಲ ಮಾಡಿ ಇವತ್ತು ಅದಕ್ಕೆ ಎದಿದೆ. ಈಗಾಗಲೇ ಕಂಬಗಳು ಎದ್ದು ಬಂದು ನಿಂತ್ಕೊಂಡಿದ್ದಾವೆ. ಬಹುಶಃ ನೆಕ್ಸ್ಟು ಲಾಸ್ಟು ಮೇ ಅಥವಾ ಜೂನಿಗೆ ಹಸಿರುಮುಖಿ ಸೇತುವೆಯನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದನ್ನು ಸಹ ಈಗಾಗಲೇ ರೆಡಿ ಮಾಡಿದ್ದೀವಿ. ನನಗೊಂದು ನಾಲ್ಕೈದು ತಿಂಗಳಲ್ಲಿ ಮಾಡ್ಕೊಡ್ತೀವಿ, ಐದಾರು ತಿಂಗಳಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಅವರು ಸಹ ಹೇಳಿದ್ದಾರೆ. ಹಾಗಾಗಿ ನಾವು ಯಾವುದೇ ಅಭಿವೃದ್ಧಿಗೆ ನಾವೇನು ಇದು ಮಾಡೋಕ್ಕೆ ಹೋಗಲ್ಲ. ಯಾರು ಮಾಡಿದ್ದಾರೆ ಅವ್ರ ಅಭಿವೃದ್ಧಿ ಅವ್ರ ಪರವಾಗಿ ಹೇಳೋದು. ಈಗ ಸಿಗಂದೂರು ಸೇತುವೆ ನಾವು ಮಾಡಿದಂತ ಹೇಳೋಕ್ಕಾಗತ್ತಾ? ಅವರೇ ಮಾಡಿರ್ತಾರೆ. ಆದರೆ ಅದನ್ನೇ ದೊಡ್ಡದಾಗಿ ಫೋರ್ಸ್ ಕೊಡ್ಕೊಂಡು ಅದು ಇದು ಮಾಡೋದಲ್ಲ. ನಾನು ಒಂದು ಗಮನಕ್ಕೆ ತರಬೇಕು. ನಾನು ಕ್ಷೇತ್ರದ ಎಮ್ ಎಲ್ ಎ ಇದ್ದೀನಿ, ನಾನು ನಾನೊಬ್ಬ ಅಲ್ಲಿ ಜವಾಬ್ದಾರಿ ಇದ್ದೀನಿ, ನಮ್ಮದೇ ಅಧಿಕಾರಿಗಳು ಅಲ್ಲಿ ಇದ್ದು ಕೆಲಸ ಮಾಡಬೇಕಾಗತ್ತೆ, ಎಲ್ಲದೂ ನಾವು ಇದ್ದೀವಿ. ಹಾಗಾಗಿ ಆ ಥರ ಯಾವುದು ಗೊಂದಲ ಮಾಡೋಕ್ಕೆ ಹೋಗಬೇಡಿ. ನಮ್ಮನ್ನು ಕರೆದು ಮಾತಾಡಿ, ಎಲ್ಲಿ ನೀವು ಯಾರೇ ಕರೆದ್ರು ಎಲ್ಲಿ ಮಾಡಬೇಕು ಏನು ಅನ್ನೋದು ನಮ್ಮ ಗಮನಕ್ಕೆ ತರಬೇಕು ಅಂತಲೇ ಹೇಳ್ತೇನೆ ಅಷ್ಟೆ.
ಸರ್, ಸೇತುವೆಗೆ ಒಂದಿನ ನಾಮಕರಣ ಮಾಡೋದಾದರೆ ಯಾವ ಹೆಸರಿಡೋದು ಸೂಕ್ತ?
ಸೇತುವೆಗೆ ಏನು ನಾಮಕರಣ ಮಾಡ್ತೀರಿ? ಸಿಗಂದೂರು ಸೇತುವೆ ಅಷ್ಟೇ. ಸಿಗಂದೂರು ತಾಯಿ ಹೆಸರಿಡುತ್ತೆ ಒಳ್ಳೆಯದು. ಅಲ್ಲಿಯ ಭಕ್ತಾದಿಗಳು ಹೋಗೋದೇ ಜಾಸ್ತಿ ಇದ್ದಾರೆ, ಆ ಭಾಗದ ಜನರದ್ದು ಅಲ್ಲಿಯ ಜನರು ಇದಿದೆ. ಸಿಗಂದೂರು ಸೇತುವೆ ಅಂತ ಈಗಾಗಲೇ ಜನಮನರಲ್ಲಿ ಬಂದು ಹೋಗಿದೆ. ಯಾರೇ ಕೇಳಿದ್ರು ಎಲ್ಲಿ ಸಿಗಂದೂರು ಸೇತುವೆ ಆಯ್ತಾ, ಸಿಗಂದೂರು ಸೇತುವೆ ಆಯ್ತಾ ಕೇಳ್ತಾರೆ. ಹಾಗಾಗಿ ಅದು ಸಿಗಂದೂರು ಸೇತುವೆ ಅಂತ ಈಗಾಗಲೇ ಜನರಲ್ಲಿ ಬಂದು ಹೋಗಿದೆ. ಹಾಗಾಗಿ ಸಿಗಂದೂರು ಸೇತುವೆನೇ ಬರುತ್ತೆ.
ಎಸ್ ಸರ್, ಸರ್ಕಾರದ ಬಗ್ಗೆ
ಸರ್ಕಾರದಲ್ಲಿ ಸಣ್ಣ ಗೊಂದಲಗಳು ಸಣ್ಣ ಪುಟ್ಟದಾಯಿತು. ಈಗಾಗಲೇ ಸರ್ಜಿವಾಲ್ ಅವರು ಬಂದು ಮೊನ್ನೆ ಎಲ್ಲ ಮೀಟಿಂಗ್ ಮಾಡಿದ್ದಾರೆ. ಎರಡು ಮೂರು ದಿವಸದಿಂದ ಎಲ್ಲ ಎಮ್ ಎಲ್ ಎಗಳಿಗೆ ಎಲ್ಲ ಕರೆದು ಮೀಟಿಂಗ್ ಮಾಡಿದ್ದಾರೆ. ಇದೆಲ್ಲ ಸಹಜ. ಒಂದು ಪಕ್ಷ ಅಂದಮೇಲೆ ಅದು ನೂರ ನಲವತ್ತು ಜನ ದೊಡ್ಡ ಗಾತ್ರದ ಜನ ಇರಬೇಕಾದ್ರೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತಾವೆ. ಅದನ್ನೆಲ್ಲ ಸರಿ ಮಾಡುವಂಥದ್ದನ್ನ ಈಗಾಗಲೇ ರಾಷ್ಟ್ರೀಯ ನಾಯಕರು ಮಾಡಿದ್ದಾರೆ. ಹಾಗಾಗಿ ಅಂತ ಏನು ಸಮಸ್ಯೆ ಬರಲ್ಲ ಅನ್ಸ್ತದೆ.
ಸರ್, ಏನಾದ್ರು ನಿರೀಕ್ಷೆ ಏನಾದ್ರು ಈಡೇರಿದೆಯಾ ನಿಮ್ಮ?
ನಿರೀಕ್ಷೆ ಅಂದರೆ ಏನು?
ಅಲ್ಲ, ಶಾಸಕರದ್ದು ಏನೋ ನಿರೀಕ್ಷೆ ಇದ್ದಿತ್ತು ಇತ್ತು ಸರ್?
ಏನು ಯಾರೋ ಒಂದಿಷ್ಟು ಜನ ಮೊನ್ನೆ ಹೇಳಿಕೆ ಕೊಟ್ಟಿದ್ದಿತ್ತು, ಅದು ಇತ್ತು ಇದಿತ್ತು, ಅವೆಲ್ಲ ಇದ್ದರೆ ಏನಿದ್ರೆ ನೀವು ಪಕ್ಷದ ಒಳಗಡೆ ತರಬೇಕು ಏನಾರು ಅಂತ ಹೇಳಿರ್ತಾರೆ. ಏನಾಗಬೇಕು ಕೇಳಿರ್ತಾರೆ. ಎಲ್ಲ ಎಮ್ ಎಲ್ ಎಗಳನ್ನು ಏನಾದ್ರು ಸಮಸ್ಯೆ ಇದ್ದರೆ ಹೇಳಿ ಅಂದಾಗ ಕೆಲವರು ಒಂದು ಮೂವತ್ತೈದು ನಲ್ವತ್ತು ಜನ ಹೋಗಿ ಹೇಳಿದ್ದಾರೆ, ಎಲ್ಲ ತಗೊಂಡಿದ್ದಾರೆ. ಆ ಥರ ಏನು ಅಂತ ಕಾಣಲ್ಲ. ಅಭಿವೃದ್ಧಿ ಇಲ್ಲ ಅನ್ನೋದು ಯಾರೋ ಒಬ್ಬ ಹೇಳಿದ್ದಾರೆ, ಅದೆಲ್ಲ ಶುದ್ಧ ಸುಳ್ಳು. ಅಭಿವೃದ್ಧಿ ಇಡೀ ನಮ್ಮ ಕ್ಷೇತ್ರದಲ್ಲಿ ನಮ್ಗೆ ಯಾವುದೇ ಕೊರತೆಯನ್ನು ರಾಜ್ಯ ಸರ್ಕಾರ ಮಾಡಿಲ್ಲ, ಮುಖ್ಯಮಂತ್ರಿಗಳು ಮಾಡಿಲ್ಲ, ಉಪಮುಖ್ಯಮಂತ್ರಿಗಳು ಮಾಡಿಲ್ಲ, ರಾಜ್ಯದ ಎಲ್ಲ ಮಂತ್ರಿಗಳು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಮಗೇನು ಸಮಸ್ಯೆ ಇಲ್ಲ. ಯಾರೋ ಒಬ್ಬರು ಸುಮ್ಮ ಸುಮ್ಮನೆ ಹೇಳಿದ್ದಕ್ಕೆ ನಾವು ಒಪ್ಪೋದಲ್ಲ.
ಸರ್, ಹಾಗಾದ್ರೆ ಏನು ಸರ್ಕಾರ ಅಬಾಧಿತ?
ಸರ್ಕಾರ ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಬಿ ಜೆ ಪಿಯ ವಿಜೇಂದ್ರ, ಅಶೋಕು ಇವರೆಲ್ಲ ನಾರಾಯಣ ಸ್ವಾಮಿಯವರು ಕನಸು ಕಾಣಬೇಕಷ್ಟೇ ಅದೇನಾರು ಇದ್ದರೆ. ಯಾಕಂದರೆ ಇವ್ಯಾವುದು ನಡೆಯಲಿಕ್ಕೆ ಬರೋದಿಲ್ಲ. ರಾಜ್ಯ ಸರ್ಕಾರ ಗಟ್ಟಿಯಾಗಿದೆ, ಏನು ತೊಂದರೆ ಆಗಲ್ಲ. ಕೇಂದ್ರದ ಆದೇಶದಂತೆ ಮುಂದುವರ್ಕೊಂಡು ಹೋಗುತ್ತೆ.
Yes sir.
Thank you.